ಮಹಿಳಾ ದಿನಾಚರಣೆ ವಿಶ್ವವಾಣಿ ಫೌಂಡೇಶನ್ ಮತ್ತು ಯಲಹಂಕ ಕ್ಷೇತ್ರ ಬಿಜೆಪಿ ಮಹಿಳಾ ಮೋರ್ಚಾ ಸಹಯೋಗದಲ್ಲಿ ಯಲಹಂಕ ಕ್ಷೇತ್ರದ ಸಿಂಗನಾಯಕನಹಳ್ಳಿಯಲ್ಲಿನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನಡೆಸಿದ ಸ್ತ್ರೀ ಸಂಭ್ರಮ ಕಾರ್ಯಕ್ರಮವನ್ನು ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ಉದ್ಘಾಟಿಸಿ ಮಾತನಾಡಿದರು. ಮಹಿಳೆಯರನ್ನು ಗೌರವಿಸುವುದು, ಪೂಜ್ಯ ಭಾವನೆಯಿಂದ ಕಾಣುವುದು ಭಾರತೀಯರಿಗೆ ಹೊಸದೇನಲ್ಲ. ಆದಿಕಾಲದಿಂದಲೂ ನಮ್ಮಲ್ಲಿ ಮಹಿಳೆಯರನ್ನು ಪೂಜ್ಯ ಭಾವನೆಯಿಂದ ನೋಡುತ್ತಿದ್ದೇವೆ ಎಂದು ಹೇಳಿದರು. ವಿಶ್ವವಾಣಿ ಫೌಂಡೇಶನ್ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಮಾತನಾಡಿ, ಫೌಂಡೇಶನ್ ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕಿಯರಿಗೆ ಸನ್ಮಾನ, ಉಡುಗೊರೆಗಳ ವಿತರಣೆ, ಮಹಿಳೆಯರಿಗೆ ಉಚಿತ ಆರೋಗ್ಯ ತಪಾಸಣೆ, ಉಚಿತ ಚಿಕಿತ್ಸೆ, ಔಷಧಿ ವಿತರಣೆ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಯುವ ಮುಖಂಡರಾದ ಶ್ರೀ ಅಲೋಕ್ ವಿಶ್ವನಾಥ್, ಶ್ರೀಮತಿ ಪಲ್ಲವಿ ಅಲೋಕ್, ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಶ್ರೀ ಸತೀಶ್ ಕಡತನಮಲೆ, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಮಂಜುಳಾ ಮಹೇಂದ್ರ, ಶ್ರೀ ವೆಂಕಟೇಶ್ ಚೊಕ್ಕನಹಳ್ಳಿ, ಶ್ರೀ ಅದ್ದೆ ವಿಶ್ವನಾಥಪುರ ಮಂಜುನಾಥ್ ರಾಮಮೂರ್ತಿ, ಮುರಾರಿ ರಾಮು ಸೇರಿದಂತೆ ಸ್ತ್ರೀ ಸಂಭ್ರಮದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕೇವಲ ಮಹಿಳಾ ದಿನಾಚರಣೆನೇ ಮಾಡ್ತಾ ಇಲ್ಲ ನಾವು, ಹಲವಾರು ಸರಿ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಇರ್ತೀವಿ. ಮಾಡಲಿಲ್ಲ ಅಂದ್ರೆ ನಮ್ಮ ಹೆಣ್ಮಕ್ಳು ಕೇಳ್ತಾರೆ, ಅಣ್ಣ ಯಾಕೆ ಏನೋ ತಟಸ್ಥ ಆಗ್ಬಿಟ್ಟಿದ್ರಿ, ಸೈಲೆಂಟ್ ಆಗ್ಬಿಟ್ಟಿದ್ರಿ, ಮೇಡಮ್ ಸುಮ್ಮನೆ ಆಗ್ಬಿಟ್ಟವ್ರೆ ಅಂತ ಹೇಳ್ತಾರೆ. ಬರ್ತಾರೆ, ಅವ್ರು ಹುಡ್ಕೊಂಡ್ ಬರ್ತಾ ಇರ್ತಾರೆ. ನಮ್ಮ ಹೆಣ್ಮಕ್ಳಿಗೆ ಹೆಂಗೆ ಸದಾ ಚಟುವಟಿಕೆಯಿಂದ ಇರಬೇಕು, ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ತಾ ಇರಬೇಕು ಅಂತಕ್ಕಂಥದ್ದು. ಬೇರೆ ಕಡೆ ಏನೋ ಗೊತ್ತಿಲ್ಲ, ನಮ್ಮ ಯಲಹಂಕ ಕ್ಷೇತ್ರದ ಹೆಣ್ಮಕ್ಳು ಅಂತಂದ್ರೆ ಪಾದರಸ ಇದ್ದಂಗೆ ನಿರಂತರವಾದಂಥ ಚಟುವಟಿಕೆಯನ್ನು ಮಾಡ್ತಾ ಇರ್ತಾರೆ. ಆದ್ರೆ ಇವತ್ತು ಇಡೀ ವಿಶ್ವದಲ್ಲಿ ಮಹಿಳಾ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಮಹಿಳೆಯರ ದಿನಾಚರಣೆ ನಮ್ಮ ದೇಶದಲ್ಲಿ ಹೊಸದೇನಲ್ಲ. ಮಹಿಳೆಯರಿಗೆ ಗೌರವ ಕೊಡ್ತಕ್ಕಂಥದ್ದು, ಪೂಜ್ಯ ಭಾವನೆಯಿಂದ ನೋಡ್ತಕ್ಕಂಥದ್ದು ನಮ್ಮ ದೇಶ ಹೊಸದಲ್ಲ. ಬೇರೆ ದೇಶಗಳಲ್ಲಿ ಮಹಿಳೆಯರಿಗೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ಅವರು ಧ್ವನಿ ಎತ್ತಿ ಇವತ್ತು ಮಹಿಳೆಯರಿಗೋಸ್ಕರ ಒಂದು ದಿನ ಇಟ್ಕೊಂಡಿದ್ದಾರೆ. ಹೇಳಿ ಕೇಳಿ ನಮ್ಮ ದೇಶದ ಹೆಸರೇ ಭಾರತ್ ಮಾತಾ. ಭಾರತ್ ಮಾತಾಕಿ ಅಂದ್ರೆ ಜೈ ಅಂತೀವಿ ನಾವು. ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕು ಅಂತಂದ್ರೆ ಲಕ್ಷಾಂತರ ಜನ ಹೋರಾಟಗಾರರು ಹೆಸರು ಹೇಳಿದ್ದೆ ಭಾರತ್ ಮಾತಾಕಿ. ಒಂದೇ ಮಾತ್ರ ತಾಯಿ ನೀನು ನಮಸ್ಕಾರ ಮಾಡ್ತೀವಿ, ನಿನ್ನ ದಾಸ್ಯದಿಂದ ನಾವು ಮುಕ್ತಿ ಮಾಡ್ತೀವಿ, ನಿನಗೋಸ್ಕರ ನಾವು ಪ್ರಾಣವನ್ನು ಕೊಡ್ತೀವಿ ಅಂತ ಹೇಳಿ ತಾಯಿಯ ಸ್ಥಾನದಲ್ಲಿ ನಮ್ಮ ದೇಶವನ್ನು ನೋಡಿದಂತ ಇತಿಹಾಸ ನಮ್ಗಿರ್ತಕ್ಕಂಥದ್ದು. ಮತ್ತು ಭಾರತಕ್ಕೆ ಭಾರತ ಅಂತ ಹೇಳಿ ಹೆಸರು ಬಂದಿರೋದು ಈಗಲ್ಲ, ಅದು ಬಹಳ ಸಾವಿರಾರು ವರ್ಷಗಳ ಪುರಾಣದಿಂದ ಇರ್ತಕ್ಕಂಥದ್ದು.
ನಮ್ಮ ಶ್ಲೋಕಗಳಲ್ಲೂ ನಾವು ನೋಡ್ತೀವಿ, ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೇತು ಗೋವಿಂದ ಅಂತೇಳಿ ಕೊನೆಗೆ ಪಾದ ಸ್ಪರ್ಶಂ ಕ್ಷಮಸ್ವಮಿ ಅಂತ ಹೇಳ್ತೀವಿ. ಅಂದ್ರೆ ಇಡೀ ನಮ್ಮ ದೇಶವನ್ನ, ಇಡೀ ಭೂಮಿಯನ್ನ ತಾಯಿ ಸ್ಥಾನದಲ್ಲಿ ನೋಡ್ತಕ್ಕಂಥ ಯಾವ್ದಾದ್ರೂ ಒಂದು ಸಂಸ್ಕೃತಿ ಇರ್ತಕ್ಕಂಥ ದೇಶ ಅಂದ್ರೆ ಅದು ಭಾರತನೇ. ಅರ್ಥಾತ್ ಆ ಶ್ಲೋಕದ ಅರ್ಥ, ಅಮ್ಮ ನಾವು ಬೆಳಗ್ಗೆ ದೈನಂದಿನ ಚಟುವಟಿಕೆಗೋಸ್ಕರ ಎದ್ದೇಳ್ತೀವಿ, ಎದ್ದು ನಿನ್ನ ಮೇಲೆ ಕಾಲಿಡ್ತೀವಮ್ಮ, ನೀನು ತುಳಿತಾ ಇದ್ದೀವಿ ತಾಯಿ, ದಯವಿಟ್ಟು ನನ್ನನ್ನು ಕ್ಷಮಿಸು, ತಾಯಿ ಮೇಲೆ ಕಾಲಿಟ್ಟು ಓಡಾಡ್ತೀವಿ, ದಯವಿಟ್ಟು ಕ್ಷಮಿಸು ಭೂತಾಯಿ ಅಂತ ಹೇಳಿರ್ತಕ್ಕಂಥ ಶ್ಲೋಕ ಇದು ನಮ್ಮ ಋಷಿಮುನಿಗಳು ಆವಾಗಿಂದ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತೆ ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ದೇಶವನ್ನ ಮಾತೃಭೂಮಿ ಅಂತ ಕರೀತಕ್ಕಂಥ ಒಂದೇ ಒಂದು ದೇಶ ಅಂದ್ರೆ ಅದು ಭಾರತ ಬಿಟ್ಟರೆ ಎಲ್ಲೂ ಇಲ್ಲ.
ಆ, ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಮೇಯ್ನಾಗಿ ಏನಂದರೆ ನಮಗೆ ಹಕ್ಕುಗಳು ಬೇಕು, ನಮಗೆ ಎಲ್ಲ ರೀತಿಯ ಸಮಾನತೆ ಬೇಕು, ಹೆಣ್ಣು ಗಂಡು ಅಂತ ತಾರತಮ್ಯ ಬೇಡ ಅಂತ ಹೇಳಿ ನೂರಾರು ವರ್ಷಗಳ ಹಿಂದೆ, ನೂರು ವರ್ಷಗಳ ಹಿಂದೆ ಹೋರಾಟ, ಇಡೀ ವಿಶ್ವದಾದ್ಯಂತ ಮಹಿಳೆಯರು ಹೋರಾಟವನ್ನು ಮಾಡಿ ತಮ್ಮ ಹಕ್ಕುಗಳನ್ನ, ರೈಟ್ಸನ್ನು ತಗೊಳ್ಳೋದಕ್ಕೆ ಮಾ ಹೋರಾಟ ಮಾಡಿ ಆಮೇಲೆ ವಿಶ್ವ ಮಹಿಳಾ ದಿನಾಚರಣೆಯನ್ನು ಇಟ್ಕೊಂಡಿದ್ದಾರೆ. ಮುಂಚೆ ಒಂದು ನೂರು ವರ್ಷದ ಮುಂಚೆ ನಮ್ಮ ಮಹಿಳೆಯರಿಗೆ ಓಟಿನ ಹಕ್ಕಿರಲಿಲ್ಲ. ಬರೀ ಪುರುಷರು ಮಾತ್ರ ಓಟನ್ನು ಹಾಕ್ಬೇಕಿತ್ತು, ಪುರುಷರು ಮಾತ್ರ ಎಲೆಕ್ಷನಲ್ಲಿ ನಿಂತ್ಕೋಬೇಕಿತ್ತು. ಇದು ವಿಶ್ವಾದ್ಯಂತ ಇತ್ತು. ಆಮೇಲೆ ನೂರು ವರ್ಷ ಆದಮೇಲೆ ಮಹಿಳೆಯರಿಗೂ ಓಟಿನ ಹಕ್ಕನ್ನು ಕೊಡಬೇಕು, ಮಹಿಳೆಯರು ಎಲೆಕ್ಷನಲ್ಲಿ ನಿಲ್ಬೇಕಂತ ಒಂದು ವಿಶ್ವಾದ್ಯಂತ ಎಲ್ಲರೂ ಸಹ ಈ ಒಂದು ರೈಟ್ಸನ್ನು ಮಹಿಳೆಯರಿಗೂ ಸಹ ಕೊಟ್ಟರು. ಆವಾಗಿಂದ ಮಹಿಳೆಯರು ಎಲೆಕ್ಷನಲ್ಲಿ ನಿಲ್ಲೋದಿರ್ಬೋದು, ಓಟನ್ನು ಹಾಕೋ ಹಕ್ಕು ಇರಲಿಲ್ಲ ಮಹಿಳೆಯರಿಗೆ. ಆ ರೀತಿಯಾಗಿದ್ದದ್ದು ಇವತ್ತು ನಮಗೆಲ್ಲರೂ ಸಮಾನತೆಯನ್ನು ಕೊಟ್ಟಿದ್ದಾರೆ. ಮಹಿಳೆಯರು ಎಲ್ಲ ಎಲೆಕ್ಷನ್ಗಳಲ್ಲೂ ನಿಲ್ಬೋದು, ಮತ್ತು ಓಟನ್ನು ಹಾಕ್ಬೋದು, ಎಲ್ಲ ರೈಟ್ಸು ಮಹಿಳೆಯರಿಗೆ ಸಿಕ್ಕಿದೆ. ಅದ್ರ ಜೊತೆಗೆ ಮಹಿಳೆಯರು ಇವಾಗ ತುಂಬಾ ಅಭಿವೃದ್ಧಿಯನ್ನು ಹೊಂದ್ತಾ ಇದ್ದಾರೆ. ಯಾಕೆ ಅಂದರೆ ಮುಂಚೆ ಅಂದರೆ ಆಪ್ರೇಷನ್ ಮಾಡಿಸ್ ಫ್ಯಾಮಿಲಿ ಪ್ಲಾನಿಂಗ್ ಇರಲಿಲ್ಲ, ಹತ್ತು ಹನ್ನೆರಡು ಮಕ್ಕಳಾಗ್ತಾಯಿತ್ತು, ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಮಕ್ಕಳನ್ನ ಬೆಳ್ಸೋಕ್ಕಾಗ್ತಾ ಇರಲಿಲ್ಲ, ಅಷ್ಟಷ್ಟು ದೊಡ್ಡ ಸಂಖ್ಯೆ ಮಕ್ಕಳನ್ನ ಓದ್ಸೋಕ್ಕಾಗ್ತಾ ಇರಲಿಲ್ಲ. ಆದರೆ ಈಗ ಮಹಿಳೆಯರು ಎರಡೆರಡು ಒಂದೊಂದು ಮಕ್ಕಳನ್ನ ಮಾಡಿಕೊಂಡು ಈಕ್ವಲ್ ಆಗಿ ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ತಾರತಮ್ಯ ಇಲ್ದಿರ ಚೆನ್ನಾಗಿ ಓದಿಸ್ಕೊಂಡು ಇವತ್ತು ನಮ್ಮ ಒಂದು ಅಂಗನವಾಡಿ ಟೀಚರ್ಸ್ ಮಕ್ಕಳಿರ್ಬೋದು, ಮತ್ತು ಟೀಚರ್ಸ್ ಮಕ್ಕಳಿರ್ಬೋದು, ಮತ್ತು ಆಶಾ ಕಾರ್ಯಕರ್ತೆಯರು ಅವರೂ ಸಹ ಮಕ್ಕಳನ್ನ ಅವ್ರ ಕೆಲಸದ ಜೊತೆಗೆ ಹೆಚ್ಚು ಹೆಚ್ಚು ಓದಿಸಿ ಬೇರೆ ದೇಶಗಳಲ್ಲಿ ಓದ್ತಾ ಇದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಎಲ್ಲ ಮಟ್ಟದಲ್ಲೂ ಮಹಿಳೆಯರು ಈಗ ಮುಂದೆ ಬರ್ತಾ ಇದ್ದಾರೆ.
ಹಿಂದೆ ಹೋರಾಟಗಳಿತ್ತು, ಹಕ್ಕುಗಳಿಗಾಗಿ ಹೋರಾಟ ಇತ್ತು, ಮಹಿಳೆಯರಿಗೆ ಒಂದು ಫ್ರೀಡಮ್ ಇರಲಿಲ್ಲ, ಮಹಿಳೆಯರು ಆಚೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಅದ್ರ ಜೊತೆಗೆ ಎಲ್ಲ ಮಕ್ಕಳು ಬೇರೆ ಜಾಸ್ತಿ, ಇವೆಲ್ಲ ಕಷ್ಟಗಳು ಈಗ ಪರಿಹಾರ ಆಗಿ ಮಹಿಳೆಯರಿಗೆ ಒಂದು ಸ್ವಾತಂತ್ರ್ಯ ಅನ್ನೋದು ಸಿಕ್ಕಿದೆ. ಅದ್ರ ಜೊತೆಗೆ ಇವತ್ತು ನಾವು ನೋಡ್ತಾ ಇದ್ದೀವಿ, ನಮ್ಮ ಹೆಣ್ಮಕ್ಳು ತಾಯಂದಿರಿಗೇನೆ ಸಹ ಅವರು ಒಂದು ಮಕ್ಕಳ ನಮ್ಮ ತಾಯಂದಿರ ಮಕ್ಕಳಾಗಿ ಮಕ್ಕಳು ತಾಯಂದಿರ ರೀತಿನಲ್ಲಿ ಈಗಿನ ಹೆಣ್ಮಕ್ಳು ನೋಡ್ಕೋತಾ ಇದ್ದಾರೆ. ತಾಯಿಗೆ ಹೇಳ್ತಾರೆ ಈ ಥರ ಇರಬೇಕು, ಆರೋಗ್ಯದ ಬಗ್ಗೆ ನೋಡ್ಕೋತಾರೆ. ಎಲ್ಲ ಒಂದು ಸೊಸೆದಿರಿರ್ಬೋದು, ಎಲ್ಲ ಇವಾಗ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇವತ್ತು ನಮ್ಮ ಪ ಯಲಹಂಕ ಕ್ಷೇತ್ರದಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಹದಿನೆಂಟು ಗ್ರಾಮ ಪಂಚಾಯತಿಗಳಿದೆ. ಎಲ್ಲ ಗ್ರಾಮ ಪಂಚಾಯತಿನಲ್ಲೂ ಐವತ್ತು ಪರ್ಸೆಂಟ್ ಮಹಿಳೆಯರು ಕೆಲಸವನ್ನು ಮಾಡ್ತಾ ಇದ್ದಾರೆ, ಪಂಚಾಯತಿ ಅಧ್ಯಕ್ಷರು ಸದಸ್ಯರಾಗಿ. ನೀವು ನೋಡ್ತಾ ಇದ್ದೀರಾ ಆದರೆ ಎಷ್ಟು ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಮೀಟಿಂಗ್ ಅಟೆಂಡ್ ಮಾಡ್ತಾರೆ, ಪಂಚಾಯತಿ ಬಿಲ್ಡಿಂಗ್ಗಳನ್ನು ಕಟ್ಸಿದ್ದಾರೆ. ಎಲ್ಲ ಒಂದು ಇದರಲ್ಲೂ ಸಹ ಎಲ್ಲ ಮೀಟಿಂಗ್ ಅಟೆಂಡ್ ಮಾಡಿ ಮಹಿಳೆಯರು ರಾಜಕೀಯಕ್ಕೂ ಸೈ ಅನ್ನಿಸ್ಕೊಂಡಿದ್ದಾರೆ. ಇವತ್ತು ಜಿಲ್ಲಾ ಪಂಚಾಯತ್ ಫಿಫ್ಟಿ ಪರ್ಸೆಂಟ್ ಇರ್ಬೋದು, ಕಾರ್ಪೊರೇಷನ್ ಫಿಫ್ಟಿ ಪರ್ಸೆಂಟ್ ಇರ್ಬೋದು, ಅಧ್ಯಕ್ಷಗಳು ಫಿಫ್ಟಿ ಪರ್ಸೆಂಟ್ ಇರ್ಬೋದು, ಎಲ್ಲ ರಂಗದಲ್ಲೂ ಮಹಿಳೆಯರು ಇವತ್ತು ತುಂಬಾ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮತ್ತು ಒಂದು ನಾವು ಒಂದು ಅಧಿಕಾರ ಕೊಟ್ಟರೆ ಯಾವ ರೀತಿ ನಾವು ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಒಂದು ಯಲಹಂಕ ಕ್ಷೇತ್ರದಲ್ಲೇ ಎಕ್ಸಾಂಪಲ್ ಆಗಿದ್ದಾರೆ ಮಹಿಳೆಯರು.